ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಹದಿನೇಳಕ್ಕೆ ಹದಿನೇಳು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವಿದೆ ಎಂದು ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಹೇಳಿದರು. ವೇಮಗಲ್ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಮಾತನಾಡಿದ ಅವರು, ಹದಿನೇಳು ಸ್ಥಾನಕ್ಕೆ ಮೈತ್ರಿ ಅಭ್ಯರ್ಥಿಗಳನ್ನು ಎರಡು ಪಕ್ಷದ ನಾಯಕರು ಆಯ್ಕೆ ಮಾಡಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಟಿಕೆಟ್ ವಂಚಿತರಿಗೆ ಬೇಸರವಾಗುವುದು ಸಹಜ, ಅವರನ್ನು ಸಮಾಧಾನಪಡಿಸುವ ಕೆಲಸ ಮಾಡಲಾಗಿದೆ ಎಂದು ತಿಳಿಸಿದರು.
ನಮ್ಮ ವೇಮಗಲ್ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು, ಚಿಂಗಹಳ್ಳಿ ಗ್ರಾಮ, ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ.
ಹಾಗೆ ಎಲೆಕ್ಷನ್ ಕಾವು ಹೇಗಿದೆ ಸರ್?
ಈ ವೇಮಗಲಲ್ಲಿ ನಿಮ್ಮ ಪಕ್ಷದ ಮೈತ್ರಿ ಪಟ್ಟಣ ಪಂಚಾಯತ್
ಇವತ್ತು ಕೊನೆ ದಿವಸ ನಾಮಿನೇಷನ್, ಇವತ್ತಿಂದ ಪ್ರಚಾರ ನಾವು ಸ್ಟಾರ್ಟ್ ಮಾಡ್ತೀವಿ.
ಟಿಕೆಟ್ ವಂಚಿತರಿಗೆ ಯಾವ ರೀತಿ ಸಮಾಧಾನ ಮಾಡ್ತಾರೆ?
ಎಲ್ಲ ಎಲ್ಲ ನಮ್ಮಲ್ಲಿ ಬಂಡಾಯನೇ ಇಲ್ಲ ಯಾರು ಕೂಡ.
ಸರ್, ಬಿ ಬಿಜೆಪಿಗೆ ಬರೋಕ್ಕೆ ನೀವು ಮುಖ್ಯವಾದ ಕಾರಣ ಏನು ಸರ್? ಕಾಂಗ್ರೆಸ್ ಬರೋದು?
ಮೊದಲು ನಾವು ಅಣ್ಣವ್ರ ಜೊತೆಗೆ ಬರೋದು, ಮತ್ತೆ ರೀಸೆಂಟ್ ಆಗಿ ಇದು ಮಾಡಿದ್ರು, ನಮಗೆ ಬೇಡ ಅವ್ರ ಹತ್ರ ಅಡ್ಜಸ್ಟ್ ಆಗುತ್ತೆ.
ಮೊದಲಿಂದ ಇಲ್ಲೇ ಇದ್ದಿದ್ದು, ಇಲ್ಲೇ ಯಜಮಾನ್.
ಜೊತೆಗೆ.
ಘರ್ ವಾಪಸಿ.
ಬಾಡಿಗೆ ಮನೆಗೆ ಹೋದ್ರು, ಸ್ವಂತ ಮನೆಗೆ ವಾಪಸ್ ಬಂದವರು ಅಷ್ಟೇ.
ಸರ್, ಹದಿನೇಳು ವಾರ್ಡ್ಗಳಲ್ಲಿ ವಾತಾವರಣ ಹೇಗಿದೆ ಸರ್?
ಈ ಹದಿನೇಳು ವಾರ್ಡಲ್ಲೂ ನಾವು ಬಹಳ ಚೆನ್ನಾಗಿದೆ.
ಅಂದ್ರೆ ಹದಿನೇಳಲ್ಲಿ ಎಷ್ಟು ಗೆಲ್ಬೋದು ಅಂತ ಅಂದಾಜು?
ಆ?
ಹದಿನೇಳಲ್ಲಿ ಎಷ್ಟು ಗೆಲ್ಲಬಹುದು ಅಂತ?
ಅದು ಇನ್ನೂ ಒಂದು ವಾರ ಆದ್ಮೇಲೆ ಹೇಳ್ತೀನಿ.